मांगे पूरी करो, पूरी करो, पूरी करो, वरना कुर्सी खाली करो, खाली करो, खाली करो। हमारी मांगे पूरी करो, पूरी करो, पूरी करो, वरना कुर्सी खाली करो, खाली करो, खाली करो।
ಇದು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ ನಾವೊಂದು ಜಾಥಾ ಪ್ರಾರಂಭ ಮಾಡಿದ್ದೇವೆ ಆರನೇ ಅಕ್ಟೋಬರ್ ಇಂದ. ಈ ಜಾಥಾ ಇವತ್ತು ಹದಿಮೂರನೇ ಅಕ್ಟೋಬರ್ ಕಲಬುರಗಿಗೆ ತಲುಪಿದೆ. ಈ ಜಾಥಾದ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳು ಕೂಡ ನಾವು ಸಾಗಿಸಿ ಜನರ ಜೊತೆ ಮಾತಾಡಿ ಜನರಿಗೆ ಜಾಗೃತಿ ಮೂಡಿಸುವಂಥದ್ದು ಮತ್ತೆ ನಮ್ಮ ಬಳಿ ಇರುವಂತಹ ಏನು ಅಂಕಿಅಂಶಗಳಿದ್ದಾವೆ ಅದರ ಮುಖಾಂತರ ಜನರಿಗೆ ತಿಳಿಸುವಂತಹ ಪ್ರಯತ್ನ ಕೂಡ ಮಾಡಿದೆ. ಅಂದ್ರೆ ಯಾವ ರೀತಿ ಸರ್ಕಾರ ನಮಗೆ ಮೂರ್ಖ ಮಾಡ್ತಾ ಇದೆ, ಪ್ರತಿ ವರ್ಷ ಸರ್ಕಾರ ಏನು ಸಾವಿರಾರು ಗಟ್ಟಲೆ ಹಣ ನಾನು ಅನುದಾನ ನಾವು ಅನುದಾನ ಬಿಡ್ತಾ ಬಿಡುಗಡೆ ಮಾಡ್ತಾ ಇದ್ದೀವಿ, ಕೆಲಸಗಳು ಕಾಮಗಾರಿ ಆಗ್ ಆಗ್ತಾ ಇದ್ದೇವೆ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ವಾಸ್ತವಾಂಶ ಏನಿದೆ, ನಾವು ಕಣ್ಣಾರೆ ನೋಡಿರುವಂಥದ್ದು ಬಹಳಷ್ಟು ಹಳ್ಳಿಗಳಲ್ಲಿ ಇನ್ನೂ ಕೂಡ ಬಸ್ ಸ್ಟ್ಯಾಂಡ್ ಇಲ್ಲ, ಶೌಚಾಲಯ ಇಲ್ಲ, ರಸ್ತೆಗಳು ಸರಿ ಇಲ್ಲ, ನೀರಾವರಿ ಯೋಜನೆಗಳು ಸಮರ್ಪಕ ಆಗಿಲ್ಲ. ಅದೇ ರೀತಿ ಶಿಕ್ಷಣದ ವ್ಯವಸ್ಥೆ ನಾವು ನೋಡಿದಾಗ ಕಟ್ಟಡಗಳು ಇದ್ದಾವೆ, ಶಿಕ್ಷಕರಿಲ್ಲ. ಅಂದ್ರೆ ಸ್ವತಃ ಸರ್ಕಾರ ಕೊಟ್ಟಿರುವಂತಹ ಅಂಕಿಅಂಶಗಳ ಪ್ರಕಾರ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ. ಅದರಲ್ಲಿ ಇಪ್ಪತ್ತೆರಡು ಸಾವಿರ ಏನು ಹುದ್ದೆಗಳು ಅದು ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿ ಇಲ್ಲಿ ಕಲಬುರಗಿ ಯೂನಿವರ್ಸಿಟಿಯಲ್ಲಿ ಕಳೆದ ಮೂವತ್ತು ವರ್ಷದಿಂದ ನೇಮಕಾತಿ ಆಗಿಲ್ಲ. ಸುಮಾರು ಆರ್ನೂರು ಏನು ಪ್ರಾಧ್ಯಾಪಕರ ಇಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಅದೇ ರೀತಿ ಇನ್ನು ಏನ್ ಹೆಲ್ತಿನ ಬಗ್ಗೆ ನಾವು ನೋಡಿದಾಗ ಆರೋಗ್ಯದ ಬಗ್ಗೆ ಈ ಭಾಗದಲ್ಲಿ ಸುಮಾರು ಮೂವತ್ತು ಲಕ್ಷ ಜನ ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ. ಸುಮಾರು ಒಂಬತ್ತು ಸಾವಿರ ಮಕ್ಕಳು ಅಪೌಷ್ಟಿಕತೆಯಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಅದೇ ರೀತಿ ಆರ್ನೂರ ತಾಯಂದಿರು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಮತ್ತು ಈ ರೈತರ ಆತ್ಮಹತ್ಯೆಯ ನಾವು ಅಂಕಿಅಂಶ ನೋಡಿದಾಗ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ರೈತರ ಆತ್ಮಹತ್ಯೆ ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ವಿಶೇಷವಾಗಿ ಕಲಬುರಗಿ, ರಾಯಚೂರು, ಯಾದಗಿರಿ ಜಿಲ್ಲೆಯಲ್ಲಿ ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗೆ ಸಮಸ್ಯೆಗಳ ಬಹಳ ದೊಡ್ಡ ಪಟ್ಟಿ ಇದೆ. ಅದನ್ನು ಮುಂದಿಟ್ಕೊಂಡು ಏನು ಸರ್ಕಾರ ಹೇಳ್ತಾ ಇದೆ ಅದಕ್ಕೂ ಮತ್ತೆ ವಾಸ್ತವಾಂಶಕ್ಕೂ ಬಹಳ ವ್ಯತ್ಯಾಸ ಇದೆ. ಈ ಒಂದು ವಿಷಯವನ್ನು ಮುಂದಿಟ್ಕೊಂಡು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತಹ ಒಂದು ಕೆಲಸ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಜಾಥಾ ಇವತ್ತು ಕಲಬುರಗಿಗೆ ತಲುಪಿ ಎಲ್ಲಾ ಜಿಲ್ಲೆಗಳ ಪ್ರತ್ಯೇಕವಾದ ಸಮಸ್ಯೆಗಳ ಒಂದು ಪಟ್ಟಿ ಮಾಡಿ ಜ್ಞಾಪಕ ಪತ್ರದ ಮೂಲಕ ಇವತ್ತು ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಚೇರ್ಮನ್ಗೆ ನಾವು ಕೊಡ್ತಾ ಇದ್ದೇವೆ. ಮತ್ತು ಅವರಿಗೆ ನಾವು ಏನು ಬೇಡಿಕೆ ಇಟ್ಟಿರುವಂಥದ್ದು ಏನೆಂದ್ರೆ ಈ ಎಲ್ಲಾ ಈ ಭಾಗದ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಕೊಡಬೇಕು ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಬರುವಂತಹ ಅನುದಾನ ಏನಿದೆ ಅದು ಪ್ರತಿ ಬಾರಿ ಈ ಬಾರಿ ಸರ್ಕಾರ ಅನುದಾನ ಹೆಚ್ಚಿಸಿದೆ ಅಂತ ಹೇಳ್ತಾ ಇದೆ. ಆದ್ರೆ ಹಿಂದಿನ ಸ ಬಾರಿಯ ನಾವು ಅಂಕಿಅಂಶ ನೋಡಿದಾಗ ಬಂದಿರುವಂತಹ ಅರ್ಧದಷ್ಟು ಹಣ ಬಳಕೆ ಆಗಿಲ್ಲ, ಸಮರ್ಪಕವಾಗಿ ಬಳಕೆ ಆಗಿಲ್ಲ, ಯೋಜನೆಗಳಿಲ್ಲ. ಸೊ ಹಾಗಾಗಿ ಕೇವಲ ಐದು ಸಾವಿರ ಅಥವಾ ಹದಿಮೂರು ಸಾವಿರ ಕೋಟಿ ಇಂತ ಅನುದಾನದ ಬಗ್ಗೆ ಘೋಷಣೆ ಮಾಡಿದ್ರೆ ಸಾಲದು, ಅದು ಅನುಷ್ಠಾನಕ್ಕೂ ಕೂಡ ಬರಬೇಕು ಅಂತ ನಮ್ಮ ಉದ್ದೇಶ. ಅದು ಆ ಒಂದು ಬೇಡಿಕೆ ಒಂದು ಇವತ್ತು ನಾವು ಈ ಜಾಥಾವನ್ನು ಬಂದಿರುವಂಥದ್ದು. ಅವರ ಆಡಿಟ್ ರಿಪೋರ್ಟ್ ಏನಿದೆ ಅದರಲ್ಲಿ ನೋಡಿದಾಗ ನಮಗೆ ಗೊತ್ತಾಗಿರುವಂಥದ್ದು ಒಂದೊಂದೇ ಏನು ಪ್ರಾಜೆಕ್ಟಿಗೆ ಎರಡೆರಡು ಸರಿ, ಮೂರು ಮೂರು ಸರಿ ಬಿಲ್ ಆಗಿದೆ. ಈ ರೀತಿಯ ಭ್ರಷ್ಟಾಚಾರವೂ ಕೂಡ ಒಳಗೆ ನಡೀತಾ ಇದೆ. ಅದನ್ನು ತಡೆದು ಸಮರ್ ಸರಿಯಾದ ರೀತಿಯಲ್ಲಿ ಗ್ರೌಂಡ್ ಮಟ್ಟದಲ್ಲಿ ಪ್ರಾಜೆಕ್ಟ್ಗಳು ತಲುಪಿದ್ರೆ ಮಾತ್ರ ಹದಿಮೂರು ಸಾವಿರ ಕೋಟಿ ಸರಿಯಾಗಿ ಅವ್ರಿಗೆ ತಲುಪಿದೆ ಅಂತ ನಾವು ಹೇಳ್ಬೋದು. ಇಲ್ಲದಿದ್ದರೆ ಇದೇ ರೀತಿ ಕಾಮಗಾರಿಗಳಲ್ಲಿ, ಕಳಪೆ ಕಾಮಗಾರಿ ಕಾಮಗಾರಿಗಳಲ್ಲಿ ನೀವು ದುಡ್ಡು ಇನ್ವೆಸ್ಟ್ ಮಾಡಿ ಅದರಲ್ಲಿ ಕಮಿಷನ್ ಏಜೆಂಟ್ ಇವರುಗಳಿಗೆ, ಕಾಂಟ್ರಾಕ್ಟ್ಗಳಿಗೆ ಕಮಿಷನ್, ರಾಜಕಾರಣಿಗಳಿಗೆ ಕಮಿಷನ್ ಹೋಗ್ತದೆ. ವಾಸ್ತವದಲ್ಲಿ ಜನರಿಗೆ ಏನು ತಲುಪ್ತಾ ಇಲ್ಲ. ಹಾಗಾಗಿ ನಮ್ಮ ಬೇಡಿಕೆ ಅಂದ್ರೆ ಈ ರೀತಿಯ ತಳಮಟ್ಟದಲ್ಲಿ ನಡೆಯುವಂತ ಎಲ್ಲಾ ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕು ಮತ್ತು ಅದನ್ನು ಸಮರ್ಪಕವಾಗಿ ಹಣ ಬಳಕೆ ಆಗ್ಬೇಕಂತ ನಮ್ಮ ಉದ್ದೇಶ. Thank you. Advocate Tahir Hussain, ರಾಜ್ಯಾಧ್ಯಕ್ಷ, ವೆಲ್ಫೇರ್ ಪಾರ್ಟಿ ಕರ್ನಾಟಕ.
ಈ ಕೋರ್ಸ್ ಸ್ಟಾರ್ಟ್ ಆಗಿತ್ತು. ಇಲ್ಲಿಯವರೆಗೆ ಸುಮಾರು ಆರು ವರ್ಷದ ಕಳೆದಿದೆ. ಆದ್ರೆ ಇಲ್ಲಿಯವರೆಗೆ ನಮ್ದು ನೇಮಕಾತಿ ಆಗಿಲ್ಲ. ನೇಮಕಾತಿ ಆಗಲು ಕಾರಣ ಏನಂತಂದ್ರೆ ಇದಕ್ಕೆ ವೃಂದ ಮತ್ತು ನಿಯಮ ನೇಮಕಾತಿ ಅಂದ್ರೆ ಸಿ ಎನ್ ಆರ್ ಇನ್ನೂ ತನಕ ಮಾಡಿಲ್ಲ. ನಾವು ಬಹಳಷ್ಟು ಸರ್ತಿ ಸಿ ಎಂ ಸರ್ಲಿಂತ ಆಗ್ಲಿ, ಗವರ್ನರ್ಸ್ ಆಗ್ಲಿ ಸರ್ ಆಗ್ಲಿ ಮತ್ತು ನಮ್ಮ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸರ್ ಆಗ್ಲಿ, ಅವ್ರಿಗೂ ಕೂಡ ನಾವು ಮನವಿ ಪತ್ರ ಕೊಟ್ಟಿವಿ. ಸೊ ಇದು ನಮ್ದು ಲೆಟರ್ ಇದೆ. ಈ ಲೆಟರ್ನಾಗ ನೀವು ನೋಡ್ಬೋದು, ಇದು ನಮ್ಮ ಆರ್ಡರ್ ಕಾಪಿ ಜೊತೆ ಮತ್ತು ನಾವು ಮಾಡಿದ ಇಲ್ಲಿ ತನಕ ಯಾರಿಗ್ಯಾರಿಗೆ ನಾವು ಮನವಿ ಸಲ್ಲಿಸಿವಿ. ಈಗ ಮತ್ತು D S C R T, Department of State Educational Research Training, ಇವ್ರನ್ನು ಕೂಡ ಮನವಿ ಸಲ್ಲಿಸಾರ ನಮ್ಮ ಪರವಾಗಿ. ಯಾರಿಗೆ ಸಲ್ಲಿಸಾರ ಅಂದ್ರೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಮತ್ತು ಸರ್ಕಾರಿಗೆ ಸಲ್ಲಿಸಾರ, ಸಿ ಎಂ ಸರಿಗಾಗ್ಲಿ. ಇಲ್ಲಿ ತರಗೆ ಇಲ್ಲಿಯವರೆಗೆ ಇವ್ರದ್ದು ಕೋರ್ಸ್ ಆಗಿದೆ ಅಂದ್ರೆ ಬಿ ಕೂಡ ಇವ್ರಿಗೆ ಏನದ ನೇಮಕಾತಿ ಮಾಡಿಲ್ಲ. ಕಾರಣ ಸಿ ಎನ್ ಆರ್ ಮಾಡ್ಲಾರ್ದಕ್ಕೂ. ಸೊ ಈಗ ನಾವು ಬಹಳಷ್ಟು ಸರ್ತಿ ಮನವಿ ಮಾಡ್ಲಿತ್ತೀವಿ. ಇದ್ರೊಳಗೆ ಬಹಳಷ್ಟು ಹೆಣ್ಮಕ್ಳು ಇದ್ದಾರೆ. ಆದ ಕಾರಣ ಅವರು ವಯೋಮಿತಿ ವಯೋಮಿತಿ ಕೂಡ ಆ ಮೀರುತ್ತಿದೆ. ನಾವು ಸರ್ಕಾರಿಗೆ ಇನ್ನೂ ಕೂಡ ನಾವು ರಿಕ್ವೆಸ್ಟ್ ಮಾಡ್ಲಿತ್ತೀವಿ, ಏನಂತಂದ್ರೆ ನಮ್ಗೆ ಆ ಉದ್ಯೋಗ ಅವಕಾಶ ಮಾಡಿಕೊಡಿ, ಪೂರ್ವ ಪ್ರಾಥಮಿಕ ಶಿಕ್ಷಕರಾಗಿ ನೇಮಕಾತಿ ಮಾಡಿಕೊಳ್ಳಲು ಈಗಲೂ ಕೂಡ ನಾವು ಮಡ ಮನವಿ ಮಾಡಿಕೊಳ್ಳುತ್ತೀವಿ. ಆದ ಕಾರಣ ನಾವು ಸಿ ಎಂ ಸರ್ ಆಗ್ಲಿ ಮತ್ತು ಎಜುಕೇಶನ್ ಮಿನಿಸ್ಟರ್ ಆಗ್ಲಿ, ನಮ್ಮ ಸಚಿವರಾಗ್ಲಿ ಪ್ರಿಯಾಂಕ್ ಖರ್ಗೆ ಸರ್ ಅವರಿಗೆ ನಾವು ಮನವಿ ಮಾಡ್ಲಿ ಮಾಡ್ಲಿತ್ತೀವಿ. ಆದಷ್ಟು ಬೇಗನೆ ನಮ್ಮ ಸಿ ಎನ್ ಆರ್ ನಿಯಮ ರಚನೆ ಮಾಡಿ ನಮಗೆ ನೇಮಕಾತಿ ಮಾಡಲು ಈ ಮೂಲಕ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ನಂದು ಹೆಸರು ವಿಖಾರ್. ನಾನು ಡಿ ಪಿ ಎಸ್ ಸಿ ತೇರ್ಗಡೆ ಆದ ಅಭ್ಯರ್ಥಿ.
कर्नाटका रीजन के डेवलपमेंट के लिए जो जाता बेलारी से कलबुर्गी तक के लिए निकाला गया था, इसका एक ही उद्देश्य है कि यहाँ इंडस्ट्रियल डेवलपमेंट हो जाए, I T का डेवलपमेंट हो जाए, एजुकेशन का स्टैंडर्ड डेवलप हो जाए, एग्रीकल्चर के अंदर रिफॉर्म्स आ जाए और किसान की आयात ज़्यादा हो जाए और फिर यहाँ बसने वाले लोगों का लिविंग स्टैंडर्ड डेवलप हो जाए और उनकी पर कैपिटा आमदनी बढ़ जाए। ये मेन उद्देश्य है जिसके लिए ये जाता निकाला गया। जो कुछ पाँच हज़ार हर साल करोड़ पाँच हज़ार करोड़ रुपए जो हर साल आए जा रहे हैं, लेकिन इसका एक पूरा सिस्टमेटिकली एक सस्टेनेबल प्रोग्राम, एक डेवलपिंग प्रोग्राम ना होने के नतीजे में बारह साल हो गए के के आर डी बी का कायम हुए हुए के और तीन सौ इकहत्तर जे बन जाने के बावजूद इस क्षेत्र का आज भी पिछड़ा वर्ग दूर नहीं हुआ। हम डिमांड करते हैं एडमिनिस्ट्रेशन से, हम डिमांड करते हैं गवर्नमेंट से कि इसके इस डेवलपमेंट के लिए सीरियस होकर काम करें और ताकि इस इलाके को जो एक सुनहरा इलाका बनाया जा सकते हैं। यहाँ माइनिंग्स होती हैं, यहाँ तीन तीन रिवर्स निकलते हैं और यहाँ पर जो है कॉटन निकलता है और यहाँ पर जो है तुअर दाल निकलती है। लेकिन ये पूरी पूरी तरह से इसको फूड इंडस्ट्री में कन्वर्ट किया जा सकता है। इसको फूड इंडस्ट्रीज़ में कन्वर्ट कर कर तरक्की दिलाई जा सकती है। जो पहले इंडस्ट्री थे, सीमेंट फैक्ट्रीज थे, उससे एक से ज़्यादा करके इंडिया ये इस रीजन से पूरे लार्जेस्ट सीमेंट एक्सपोर्ट का हम प्रोग्राम बना सकते हैं। लेकिन बस गवर्नमेंट इसमें सीरियस नहीं है। वेलफेयर पार्टी डिमांड करती है कि इसको संजीदगी के साथ, सीरियसनेस के साथ इसके सस्टेनेबल डेवलपमेंट में काम करे। Thank you. मैं Mujahid Pasha Qureshi, State Vice President, Welfare Party.
Adequate teachers are not there in the schools. So because of that, what is happening, the pass percentage for the tenth and twelfth is much lower than other districts of the Karnataka. So that's a big problem. So how this can be in- increased? One way, one way is appoint adequate teachers, also increase the uh, number of schools near to the villages. So that is that's why we can increase the employment uh, or the education to the all the kids. The other uh, problem the students uh, face, the women children, especially the women children, is the safety. What kind of safety mechanism in, in terms of the toilet facility or the lab facility for the women children, so that they can happily come and uh, enjoy the uh, studies. So that way the fund can be utilized to bring uh, adequate teachers as well as adequate facilities for the, especially the women children, for the safety of coming uh, to the school. So that way the fund can be utilized to increase. So if, if the fund can be utilized majorly this agricultural education, if these two depart, these two aspects, the Kalyan Karnataka has seen the improvement, the other aspects will automatically come. Employment will automatically come once education is there, and industry will come once the educated, the skilled manpower is there. So this way I want to bring this point, point to the K K R D B board to consider this point. So I'm uh, Annavi Prabhakar, State Working Committee member, Welfare Party of India.